ಎಂತ ದರ್ಶನ ಉಂಟೇನೆ ಇಲ್ಲಿ?
ಹಾಗಲ್ಲ.
ದರ್ಶನ ಅಲ್ಲ, ಅವ ವಜ್ಜ ಅವನದು.
ಏ ಏ ಮನೇಲಿ ನಾಂದಿನೇ ನಾಂದಿ ನಮ್ದು.
ಆ ಯಾರ್ದು? ಆ ಹಾ ಹಾ
ಹೌದೇ? ಇಲ್ಲಿ ನೋಡು, ಎದುರಿ ಕೂತ್ಕೊಂಡಿದ್ನ, ಸೆಕೆ ಆಯ್ತಾ, ಇದೇ ತಕೊಂಡು ಇಲ್ಲಿ ನೋಡು ಹಿಡ್ಕೊಂಡೆ ಬಂದೆ.
ಹಾ ಹಾ ನಾಂದಿ ನಾಂದಿಗೆ ಎದುರು ಕೂತ ಶೆಕೆ ಆಯ್ತಾ?
ಹಾಗಲ್ಲ, ಎಲ್ಲಿ ಎದುರು ಕೂತದ್ದು?
ಹಾ ಎಲ್ಲಿ ಎಲ್ಲಿ ಯಾರಿಗೆ ಗೊತ್ತು?
ಎಲ್ಲಿ ಹೋಮದ ಕುಂಡ.
ಹೋಮದ ಕುಂಡಲ್ ನೀ ಎಲ್ಲೋ ವಾಲಿ ಬುಡದಲ್ಲಿ ಮಲಗಿ ಬಂದವನು.
ಏ ಹಾಗೆ ಹೇಳ್ಬೇಡ್ವೆ ಬಾರೆ,
ಆ ಮುಖ ನೋಡು, ಸುಟ್ಟು ಬದ್ನಿಕಾಯಿ ಮುಖದ ಅವನ.
ಮಾತಾಡ ಬಾರೆ, ಹಿಡ್ಕೊ ಹಿಡ್ಕೊಳ್ಳೆ, ಹಾರ ಹಾರ ತಕೊಳ್ಳೆ.
ಎಂತದ್ದು? ಎಂತ ಹಿಡ್ಕೊಳ್ಳುದು? ಇಲ್ಲಪ್ಪ, ಇನ್ನು ಹಾರುದಿಲ್ಲ, ಮುಗೀತಿನ್ನು ಇನ್ನು ಮುಗೀತು, ಇನ್ನು ಹಾರ್ತಾ ಇದ್ಕೊಳ್ಳೋದು ಅದೆಂತದ್ದು?
ಆ ಸಭೆಯಲ್ಲಿ ಅದೆಷ್ಟೋ ಜನ ಬಂದಿದ್ದಾರೆ ಅಕ್ಷತೆ ಕಾಳು ಹಾಕ್ಲಿಕ್ಕೆ, ಏನೆಲ್ಲ ಹೇಳ್ಬೇಡ, ಬಾರೆ ಹಿಡಿ.
ಹ ಹ ಎಂತ ಹಿಡಿ ಚೆನ್ನಪ್ಪ?
ಅಯ್ಯೋ ಅಪ್ಪ ಹೇಳ್ಬೇಡ್ವೆ, ಚೆನ್ನ ಹೇಳಿ.
ತಾಯಿ
ಏ ಮಯೂರಿ, ಏ ಮಯೂರಿ, ಇವು ಯಾವಾಗ್ಲೇ ನಿಂಗೆ ಅಪ್ಪ ಆದ?
ಅಯ್ಯೋ
ಯಾರು?
ಏ ಹೇಳ್ಬೇಡು ಅಲ್ಲ, ಸಣ್ಣ ವೀರ ಹೇಳಿ.
ಸುಮ್ ಸುಮ್ಮನಿರ, ಅವನಿಗೆ ಎಂತ ಹೇಳಿದ್ರು ಗೊತ್ತಾಗುದಿಲ್ಲ. ಚೆನ್ನಣ್ಣ,
ಅಯ್ಯೋ ಆ ಅಣ್ಣ ಗಿಣ್ಣೆಲ್ಲ ಹೇಳ್ಬೇಡ, ಸಣ್ಣ ವೀರ.
ಅದಕ್ಕೂ ಅಯ್ಯೋ.
ಸಂಜಪ್ಪ ಇಲ್ವಾ?
ಎಂಥದ್ದು?
ಇಲ್ಲಿ ಬಾ ಚೆನ್ನಪ್ಪ.
ಏ ಏನೆಲ್ಲ ಹೇಳ್ಬೇಡ, ಸಣ್ಣ ಹೇಳು.
ಏನಲ್ಲ ಚೆನ್ನ? ಆ ಚೆನ್ನ,
ಹೋ ನನ್ನ ಚಿನ್ನಿ.
ಚೆನ್ನ,
ಎಂತ ನೀ- ನೀವಿಬ್ರು ಬೆಳಗ್ ಮಾಡ್ತೀರಿ ಹಾಗೆ?
ಓ ನನ್ನ ಇಲ್ಲ, ಹನ್ನ ಹನ್ನೆರಡುವರೆವರೆಗೆ ಹೋಗ್ಬೇಕಲ್ಲ,
ಇಲ್ಲ, ನೀನು ಏನು ಹೇಳಿದ್ರು ನಾನು ಇವತ್ತು ಮಾತ್ರ
ಆಯ್ತು ಆಯ್ತು
ಆಯ್ತಾ?
ರೀತಿ.
ಮುಗಿಸ್ತೇವೆ.
ಅಯ್ಯೋ ಬಾರೇ, ಅಯ್ಯೋ ಸಣ್ಣಿ, ಓ ಸಣ್ಣಿ,
ಚೆನ್ನ, ಓ ಚೆನ್ನ,
ಎಂತದಲ್ಲ?
ಪಾಪ ಮಾತನಾಡ್ಲಿಕ್ಕಿಲ್ಲ ಮಾತನಾಡ್ಲಿಕ್ಕಿಲ್ಲ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ನ, ಈಗಲಾದ್ರೂ ಸ್ವಲ್ಪ ಮಾತಾಡ್ತೀನಿ.
ಹಾ ಅಡ್ಡಿಲ್ಲ, ಬಾರೇ ಓ ಸಣ್ಣಿ.
ಕರ್ಮ ಏನಲ್ಲ ಚೆನ್ನ, ನಾವು ಮದುವೆ ಆಗ್ಬೇಕು, ಮದುವೆ ಆಗ್ಬೇಕು ಅಂತ ಆದ್ರೆ ಎಲ್ಲರ ಹಾಗೆ ಮದುವೆ ಆಗುವುದಲ್ಲ.
ಅಯ್ಯೋ ಹಾ ಹಾ ಹ್ಞೂ ಹೌದೇ? ಬೇಡ, ನಾನು ಎಲ್ಲ ತೆಗೆದುಕೊಂಡು ಬಂದಿದ್ದೇನೆ.
ತಡಿಯ ತಡಿಯ, ಗಡಿಬಿಡಿ ಮಾಡ್ಬೇಡ.
ಹಾಂ ಮತ್ತೆ ಹೇಗೆ?
ನಿನಗೊಂದು ಒಂದು ಏಳು ತಿಂಗಳು ಹುಟ್ಟಿದವ್ರ ಕಣ ಮಾಡ್ತೀಯ
ಹಾಗಲ್ಲ, ಇವತ್ತು ಮತ್ತೆ ನಿನಗೆ ಏನಾದರೂ ಉಂಟೇನೆ?
ಎಂಥದ್ದಿಲ್ಲ, ಹೇಳೋದನ್ನು ಕೇಳು ಮೊದಲು.
ಹಾಂ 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 ಅಂದರೆ ಹಾಂ ನಾವು ಮರದ ಮೇಲೆ ಕೂತ್ಕೊಂಡು.
ಈಗ ನಮ್ಮ ಮದುವೆ ಅಂತ ಹೇಳಿದ್ರೆ ವಿಜೃಂಭಣೆಯಿಂದ ಮದುವೆ ಆಗಬೇಕು, ಎಲ್ಲರ ರೀತಿಯಲ್ಲ. ಅದೇ ನೀನು ಮರದ ಮೇಲೆ ಕೂತ್ಕೊ, ಮಂಗನ ಜಾತಿ ಅಲ್ಲ ನೀನು.
ಹಾಂ ಹಾಂ ಅದು ವಿಜೃಂಭಣೆ ಹೆಂಗೆ
ಹಾಗಲ್ವಾ, ವಿಜೃಂಭಣೆಯಿಂದ ಮದುವೆ. ನಾ ಭೂತೋ ನೀ ಪ್ರೇತೋ.
ಅಂದರೆ?
ಹ ಅದೇ ನಾ ಭೂತೋ ನೀ ಪ್ರೇತೋ ಅಂದ್ರೆ ಮತ್ತೆ ಅಂತ ಇಲ್ಲ.
ಅಂದ್ರೆ ನಾವು ಹಾಗಲ್ವೇ?
ಅಲ್ಲ, ನಿಮ್ ಕುಟುಂಬವೇ ಭೂತ, ನಿಮ್ ಕುಟುಂಬವೇ
ಅದೇ ಅದೆಂತದ್ದು?
ಹಾಂ ನಭೂತೋ
ಭೂತ. ನಭೂತೋ ನ ಭವಿಷ್ಯತೆ.
ಹಾ ಹಾಗೆ
ಯಾಕೆ ಪುಣ್ಯಾತ್ಗಿತ್ತಿ ನಿನಗೆ ಈಗೆಲ್ಲ ಈ ಸಂಸ್ಕೃತ ಶ್ಲೋಕ?
ಹೌದೌದು ಚೆನ್ನ, ಸ್ವಲ್ಪ ಕಣ್ಣು ಮುಚ್ಚು ಚೆನ್ನ.
ಅಯ್ಯೋ ಚನ್ನಿ ಬಾರಿ, ಅಯ್ಯೋ ನೀನು ಈಗಲೇ ನನಗೊಂದು ರೀತಿ ತವಕ ತರ್ತೀಯೇ ಮುಟ್ಟಿ.
ಅಯ್ಯೋ ಇದು ಚೆನ್ನ,
ಮುತ್ಯ.
ಆ ಅದೇ ಮದುವೆಗೆ ನಾ ಹೇಳ್ದ್ನಲ್ಲ, ಎಲ್ಲ ಸಿದ್ಧತೆಯಲ್ಲಿ ಬಂದಿದ್ದೇನೆ.
ಇದೆಲ್ಲ ಏನೋ ಇದು? ಎಂತ ನಿನ್ನ ಕರ್ಮ, ಹೆಂಗಸರು ರಾತ್ರಿ ಹಾಕುವ ಉಡುಗೆ ಅದು.
ಹಾಂ ನೀ ಏನಾದರೂ ಹೇಳ್ಬೇಡ.
ಯಾರೋ ಒಣಗಿಸ್ಲಿ ಹೇಗೆ ತಕೊಂಡು ಬಂದ. ಹ್ಮ್ ಚೆನ್ನ, ತೊಂದರೆ ಇಲ್ಲ ಚೆನ್ನ, ಈಗ ಮದುವೆ ಆಗುವ.
ಅಯ್ಯೋ ಚೆನ್ನಿ ಬಾರೆ. ಇಲ್ಲ, ಹಾಂ ಬಾ,
ಆ ನಿನ್ನ ಕಣ್ಣನ್ನು ಮುಚ್ಚು ಚೆನ್ನ.
ಮೊದಲು ಹಾರ ಬದಲಾಯಿಸ್ಕೊಳ್ಳು, ಆಮೇಲೆ ಕಣ್ಣು ಮುಚ್ಚುವ.
ಹಾರ ಆಮೇಲೆ ಹಾರುವ, ಈಗ ಕಣ್ಣು ಮುಚ್ಚು.
ಹ್ಞೂ ತಾಳಿ ಮೊದಲು ಕಟ್ಟುತ್ತೇನೆ.
ತಾಳಿ ಕಟ್ಟಬೇಕಾದ್ರೆ ನೀವು ಸ್ವಲ್ಪ ತಾಳಿ, ಕಣ್ಣು ಕಣ್ಣು ಮುಚ್ಚು.
ಹಾಂ ಹಾಂ ಇದು ಯಾವ ರೀತಿ ಮದುವೆನೇ?
ಕಣ್ಣು ಮುಚ್ಚಿದ್ಯಾ? ಇದು ವಿಶೇಷ ಮದುವೆ.
ಹೌದಾ?
ಆ ನಿನ್ನ ಉಪ್ಪಿನಕಾಯಿ ಸೌಟಾಗಿರುವ ಕೈಯನ್ನು ಈಚೆ ಚಾಚು.
ಅಲ್ಲ, ಉಪ್ಪಿನಕಾಯಿ ಸೌಟೆಲ್ಲ ಹೇಳಬೇಡ ನೀನು, ನಾನು ಮೊದಲು ತಾಳಿ ಕಟ್ಕೊಳ್ತೇನೆ ನಿನಗೆ.
ಮತ್ತೆ ಅದ್ರಲ್ಲಿ ಮಾಂಸ ಎಲ್ಲುಂಟು ಅದ್ರಲ್ಲಿ.
ಹಾಂ
ಚೆನ್ನ.
ಅಯ್ಯೋ.
ಇವರಿಗೊಂದು ತವಕ.
ಅಕ್ಷತೆ ಕಾಳು ಹಿಡ್ಕೊಳ್ಳೋದಲ್ಲ, ಅದನ್ನ ಬಿಸಾಡ್ಬೇಡ, ನಾಳೆ ಮತ್ತೆ ಬೇಡ್ಲಿಕ್ಕೆ ಆಗುದಿಲ್ಲ ನಂಗೆ.
ಹಾ ಇಲ್ಲ ನೀವು
ಅಪರೂಪಕ್ಕೆ ಒಂದೊಂದು ಬಂದ್ರೆ ಹೀಗೆ ಆಗುದು.
ಅಯ್ಯೋ ಎಲ್ಲಿದ್ಯೇ?
ಚೆನ್ನ ತಡಿ ಒಂದು ಯಾವುದು ಚೆನ್ನ ಎಂತದ್ದು?
ಈ ನಿನ್ನ ಕೂದಲೇ ಕೊಡ್ತೇನೆ ನನಗೆ. ಆ ನಿನ್ನ ಮುಖಕ್ಕ. ಆಹಾ, ಇದೇನೇ ನಿನ್ನ ತಲೆ?
ಆ?
ತಲೆನೇ ನನ್ನ ಎದೆಯ ಮೇಲೆ ಇಟ್ಟಿದ್ಯಲ್ಲೇ.
ಅಲ್ಲ, ನಿನ್ನ ಕೈಯಲ್ಲಿ ಇಟ್ಟದ್ದೀಗ.
ಅಯ್ಯೋ
ದಿನವೆಲ್ಲ ನಿಂದೆ ಧ್ಯಾನ, ಎನಗೆಲ್ಲ ನೀರುಗನ್ನ, ಮನವಿಟ್ಟು ವಂದಿಸೆನ್ನ ಅಂಬುಜಾಂಬಗಿ, ಮನವಿಟ್ಟು ಪ್ರೀತಿಸೆನ್ನ ನಂಬುಜಾಂಬಗಿ, ಮನವಿಟ್ಟು ಪ್ರೀತಿಸೆನ್ನ ಅಂಬುಜಾಂಬಗಿ.
ಅಯ್ಯೋ
ಏನಿದೆ ಅದೆಂತದ್ದು?
ಅಯ್ಯೋ ಅಯ್ಯೋ, ಇದು ಏನೇ ನಿಂದು ಕೇಶ ಶೃಂಗಾರ.
ಏನಾಯ್ತು?
ಅಬ್ಬಾ, ಅಲ್ಲ ಈಗ ನಿನ್ನ ಧ್ವನಿ ಎಲ್ಲೋ ಉಂಟಲ್ಲ.
ಕೇಶ ರಾಶಿ ಅಲ್ಲೋ, ಅದು ರಾಶಿ ಕೇಶ.
ಕಣ್ಣು ಬಿಟ್ಟು ನೋಡ. ಕಣ್ಬಿಡ ಕಣ್ಬಿಡ, ಏ ಕಣ್ಬಿಡ.
ಥೂ ನಿನ್ನ ಪಾಪಿ, ನೀನ ಬಾರ ಮುಂದೆ.
ಎಂತ ಆಯ್ತು?
ಏನ ಪುಣ್ಯಾತ್ಮ, ನನ್ನನ್ನೇ ಮೋಸ ಮಾಡುವುದೇನಾ ನೀನು?
ಯಾರು ನಾ ಮೋಸ ಮಾಡಿದ್ದಲ್ಲ, ಮೋಸ ಹೋದದ್ ನೀನು.
ಯಾರು ನಾನು ನಾನು ಮೋಸ ಹೋದದ್ದ?
ಮತ್ತೆಂತದ್ದ
ಇಷ್ಟು ದಿನ ನೀನು ನನ್ನನ್ನು ಈ ರೀತಿ.
ನೋಡು, ಯಾವತ್ತೇ ಆಗಲಿ ಹೆಣ್ಣಾದವಳು ಒಲಿದು ಬರಬೇಕು.
ಹಾ
ಅವಳು ನನಗೆ ಬೇಕು ಅಂತ ಪ್ರತಿನಿತ್ಯ ಅವಳು ಸೇರಿ ಹಿಡ್ಕೊಂಡು ಹಿಂದಿಂದ ಸುತ್ತ ಬಂದ್ರೆ ನಿನ್ನ ಪರಿಸ್ಥಿತಿ ಆಗುದು. ಆದ್ರೂ ಒಂದು ಹೆಣ್ಮಕ್ಳ ಹಿಂದೆ ಸುತ್ತ ಬಂದು ನಾಲ್ಕು ಪೆಟ್ಟು ತಿನ್ನು ತೊಂದ್ರೆ ಇಲ್ಲ. ಆದ್ರೆ ಹೆಣ್ಣು ವೇಷ ಮಾಡೋರು ಹಿಂದೆಲ್ಲ ಸುತ್ತ ಬರಬೇಡ ಪುಣ್ಯಾತ್ಮ, ಪಾಪ ಅವ್ರ ಕಷ್ಟ.
ಪುಣ್ಯಾತ್ಮ, ಮೋಸ ಮಾಡಿದ ನೀನು ಪುಣ್ಯಾತ್ಮ.